Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ನೆಕ್ಲೆಸ್ ಮತ್ತು ಹಾರಗಳ ಡಿಸೈನ್ಸ್ ನೋಡೋಣ. 10 ಗ್ರಾಮ್ಸ್ ಒಳಗೆ ನೆಕ್ಲೆಸ್ ಡಿಸೈನ್ಸ್ ನೋಡ್ತಾ ಇದ್ದೀರಾ ಅಂದ್ರೆ ಇದು ನೋಡಿ, ಕೇವಲ 7 ಗ್ರಾಮ್ 880 ಮಿಲಿಯಲ್ಲಿ ಮಾಡಿರೋ ಶಾರ್ಟ್ ನೆಕ್ಲೆಸ್ ಡಿಸೈನು. ಇದು pearl with gold beads combination ಅಲ್ಲಿ ಮಾಡಿರೋ ತ್ರೀ ಲೇಯರ್ ನೆಕ್ಲೆಸ್. ತುಂಬಾನೇ ಟ್ರೆಂಡಿಂಗ್ ಡಿಸೈನು. ಜಸ್ಟ್ 11 ಗ್ರಾಮ್ 600 ಮಿಲಿಯಲ್ಲಿ ಡಿಸೈನ್ ಮಾಡಿರುವಂತದ್ದು. ಸೇಮ್ ಪ್ಯಾಟರ್ನ್ ಅಲ್ಲಿ ಸ್ವಲ್ಪ ಜಾಸ್ತಿ ಗ್ರಾಮ್ ಅಲ್ಲಿ ಮತ್ತೊಂದು ಡಿಸೈನು. ಇದರಲ್ಲಿ ಒಂದು ಲೇಯರ್ ಪೂರ್ತಿ ಲಕ್ಷ್ಮಿ ಕಾಸಿನ ಡಿಸೈನ್ ಕೊಟ್ಟಿದ್ದಾರೆ. ಇದು ನಿಮ್ಗೆ 15 ಗ್ರಾಮ್ಸ್ ಆಗತ್ತೆ. ಇದು ಕೂಡ ಲಕ್ಷ್ಮಿ ಕಾಸಲ್ಲಿ ಮಾಡಿರುವಂತಹ ನೆಕ್ಲೆಸ್ ಡಿಸೈನು. ವಿತೌಟ್ ಪೆಂಡೆಂಟ್ ಬರುತ್ತೆ. ಇದರ ವೇಟ್ 17 ಗ್ರಾಮ್ಸ್ ಇದೆ. 28 ಗ್ರಾಮ್ಸ್ ಅಲ್ಲಿ ಮಾಡಿರೋ ಹಾಫ್ ಜುಮ್ಕಾ ಪ್ಯಾಟರ್ನ್ ನೆಕ್ಲೆಸ್. ಇದರಲ್ಲಿ ರೂಬಿ ಸ್ಟೋನ್ ಜೊತೆಗೆ ಪರ್ಲ್ ಹ್ಯಾಂಗಿಂಗ್ಸ್ ಬರುತ್ತೆ. ಇದರ ಬದಲು ನೀವು ಪಿಂಕ್ ಅಥವಾ ಗ್ರೀನ್ ಬೀಡ್ಸ್ ಕೂಡ ಹಾಕ್ಸ್ಕೋಬಹುದು. ನೆಕ್ಸ್ಟ್ ಡಿಸೈನು 14 ಗ್ರಾಮ್ಸ್ ಅಲ್ಲಿ ರಿಚ್ ಆಗಿ ಕಾಣಿಸುವಂತಹ ಟೂ ಸ್ಟೆಪ್ ನೆಕ್ಲೆಸ್. ಇದರಲ್ಲಿ ಗೋಲ್ಡ್ ಬೀಡ್ಸ್ ಮತ್ತು ಲೀಫ್ ಡಿಸೈನ್ ಬರುತ್ತೆ. ಮಧ್ಯ ಮಧ್ಯ ರೂಬಿ ಸ್ಟೋನ್ಸ್ ಕೂಡ ನೋಡಬಹುದು. ನೆಕ್ಲೆಸ್ ನ ವೇರ್ ಮಾಡಿದಾಗ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ ಡಿಸೈನು. ಗ್ರೀನ್ ಸ್ಟೋನ್ ಅಲ್ಲಿ ನೆಕ್ಲೆಸ್ ಇಷ್ಟಪಡ್ತೀರಾ ಅಂದ್ರೆ ಈ ತರ ಲೈಟ್ ವೇಟ್ ನಲ್ಲಿ ಸಿಗುತ್ತೆ ನಿಮ್ಗೆ. ಜಸ್ಟ್ 14 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರೋದು. ಇದು ಕೂಡ ಟೂ ಲೇಯರ್ ನೆಕ್ಲೆಸ್ ನಲ್ಲಿ ಮತ್ತೊಂದು ಪ್ಯಾಟರ್ನ್. ಶಂಕು ಚಕ್ರ ಡಿಸೈನ್ ಮಾಡಿದ್ದಾರೆ ನೆಕ್ಲೆಸ್ ನಲ್ಲಿ. ಇದರ ವೇಟ್ ನಿಮ್ಗೆ 16 ಗ್ರಾಮ್ಸ್ ಆಗತ್ತೆ. ಬ್ರೈಡಲ್ ವೇರ್ ಅಥವಾ ಫಂಕ್ಷನ್ ವೇರ್ಗಳಿಗೆ ಸೂಪರ್ ಗ್ರ್ಯಾಂಡ್ ಆಗಿ ಕಾಣಿಸುವಂತಹ ಲಕ್ಷ್ಮೀ ಕಾಸಿನ ಲಾಂಗ್ ಹಾರ ಡಿಸೈನು. 50 ಗ್ರಾಮ್ಸ್ ಅಲ್ಲಿ ಈ ತರ ಲಾಂಗ್ ಹಾರಗಳನ್ನ ಮಾಡಿಸ್ಕೋಬಹುದು. ಇದು pearl with ruby stone combination ಅಲ್ಲಿ ಮಾಡಿರೋ ನೆಕ್ಲೆಸ್ ಸೆಟ್. ಕಂಪ್ಲೀಟ್ ಸೆಟ್ ನಿಮ್ಗೆ 27 ಗ್ರಾಮ್ಸ್ ಆಗತ್ತೆ. ಲೇಯರ್ ನೆಕ್ಲೆಸ್ ಜೊತೆಗೆ ಫ್ಯಾನ್ಸಿ ಡಿಸೈನ್ ಇಯರಿಂಗ್ಸು. ಸೇಮ್ ವೇಟ್ಗೆ ಈ ತರ ಗ್ರ್ಯಾಂಡ್ ಆಗಿ ಕಾಣಿಸುವಂತಹ ಆಂಟಿಕ್ ಲಾಂಗ್ ಹಾರ ಕೂಡ ಮಾಡಿಸ್ಕೋಬಹುದು. ಇವತ್ತು ತೋರಿಸುವಂತಹ ಪ್ರತಿಯೊಂದು ಡಿಸೈನ್ಸ್ ನಿಮಗೆ ಮೈಸೂರಿನಲ್ಲಿ ಇರುವಂತಹ ರಾಜಶ್ರೀ ಜ್ಯುವೆಲ್ಸ್ ಅಲ್ಲಿ ಅವೈಲಬಲ್ ಇದೆ. ಇವಾಗ ನೋಡ್ತಾ ಇರೋದು ಜಸ್ಟ್ 4 ಗ್ರಾಮ್ಸ್ ಅಲ್ಲಿ ಮಾಡಿರೋ three layer choker necklace design. ಇದರಲ್ಲಿ ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಅನ್ನ ಯೂಸ್ ಮಾಡಿದ್ದಾರೆ. ಈ ನೆಕ್ಲೆಸ್ ನಲ್ಲಿ ಕಂಪ್ಲೀಟ್ ಆಗಿ ಪಿಕಾಕ್ ಡಿಸೈನ್ ಮಾಡಿದ್ದಾರೆ. ಸೆಂಟರ್ ನಲ್ಲಿ ಮಾತ್ರ ಟೆಂಪಲ್ ಡಿಸೈನ್ ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ. ಇದರ ವೇಟ್ ಬಂದು 14 ಗ್ರಾಮ್ಸ್. ಇಲ್ಲಿ ನಿಮ್ಗೆ ಒಂದಷ್ಟು ಲಾಂಗ್ ಹಾರ ಕಲೆಕ್ಷನ್ಸ್ ನ ತೋರಿಸ್ತಾ ಇದ್ದೀನಿ. ಇದೆಲ್ಲವೂ ಕೂಡ ಗ್ರ್ಯಾಂಡ್ ಲುಕಿಂಗ್ ಪೆಂಡೆಂಟ್ ಇರುವಂತಹ ಮುತ್ತಿನ ಸರಗಳು. ತುಂಬಾನೇ ಒಳ್ಳೆ ಕಲೆಕ್ಷನ್ಸ್ ಇದೆ, ನೋಡ್ತಾ ಇರಬಹುದು. ಇದರಲ್ಲಿ ಪೆಂಡೆಂಟ್ ಗಳ ಡಿಸೈನ್ ವೆರೈಟಿ ಚೇಂಜ್ ಆಗ್ತಾ ಹೋಗುತ್ತೆ. ಇದರ ವೇಟ್ ಬಂದು 30 ಟು 40 ಗ್ರಾಮ್ಸ್ ರೇಂಜ್ ಅಲ್ಲಿ ಇರುವಂತದ್ದು.
ಇದು ರಾಜಾರಾಣಿ ಕಾನ್ಸೆಪ್ಟ್ ಅಲ್ಲಿ ಮಾಡಿರೋ ನೆಕ್ಲೆಸ್, ಹೊಸ ಡಿಸೈನ್ ಅಂತಾನೆ ಹೇಳ್ಬೋದು. ಈ ತರ ಪ್ಯಾಟರ್ನ್ ಅಲ್ಲಿ ನೆಕ್ಲೆಸ್ ಇಷ್ಟಪಡ್ತೀರಾ ಅಂದ್ರೆ ಅರೌಂಡ್ 43 ಗ್ರಾಮ್ಸ್ ಅಲ್ಲಿ ಮಾಡಿಸ್ಕೋಬಹುದು. ಗಂಡಬೇರುಂಡ ಡಿಸೈನ್ ಇರುವಂತಹ ಚೋಕರ್ ನೆಕ್ಲೆಸ್ ಇದು ನಿಮ್ಗೆ 32 ಗ್ರಾಮ್ಸ್ ಆಗತ್ತೆ. ಹೋಪ್ ನಿಮ್ಗೆ ಇವತ್ತಿನ ಜ್ಯುವೆಲ್ರಿ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.